ಬೇಕಾದ ಕೊಡ್ಬೇಕಾದ್ರೆ ಸ್ಪರಿ ಒಂದು ನಮ್ಮ ನಿಮ್ಮ ಮಾತು ಇಲ್ಲಿದು ವಿಚಾರ ಮಾಡೋಣ ರೀ ಹಂಗೆ ಒಂದು ಗಾಡಿ ಖರೀದಿ ಮಾಡ್ಬೇಕಾದ್ರೆ ಶೋರೂಮಕ್ಕೆ ಹೋಗಿ ಒಂದು ಗಾಡಿ ಖರೀದಿ ಮಾಡ್ಬೇಕಾದ್ರೆ ಶೋರೂಮ್ದವ್ರು ಡೈರೆಕ್ಟ್ ಹಂಗೆ ಗಾಡಿ ಕೊಡಂಗಿಲ್ರಿ ಅವ್ರು ಏನು ಮಾಡ್ತಾರೆ ಮೊದಲಿ ಒಂದು ಆಸ್ತಿ ಏನೈತಿ ಕೇಳ್ತಾರೆ ಯಾಕೆ ಮತ್ತು ನಾಳೆ ಇಂಗೆ ಲೋನ್ ಮುಟ್ಟಿಸೋದಾಗಲಿಕ್ಕಂದ್ರೆ ಅದನ್ನ ರೀ ಬಂದು ಹಚ್ಕೊಂಡು ಹೋಗ್ತಾರೆ ಅವ್ರ ಹೆಸ್ರಲ್ಲಿ ಅವ್ರು ಅಸ್ತಿ ಹಿಂದೆ ಏನ್ರೀ ಇದ್ದರೂ ಮುಂದೆ ಕುಡ್ಲಕ್ಕ ಬರ್ತೈತಿ ಹಂಗೆ ಹಿಂದೆ ನಿನಗೆ ಏನ್ರಿ ಹೊಲ ಜಾಸ್ತಿ ಇತ್ತು ಮನಿ ಒಂದು ನೀಟ್ ಇತ್ತಂದ್ರೆ ಅದನ್ನ ಕ್ವಾರ್ಟರ್ ಲೋನ್ ಮುಟ್ಸ್ಯಾನನು ಬರೋಸಾಗಿ ಇರ್ತೈತಿ ಇರ್ತೈತಿ ನಿನಗೆ ಅವ ಕೊಡ್ತಾನ ಶೋರೂಮದಾಗ ಗಾಡಿ ಮಾ ಪರಮಾತ್ಮ ಎಲ್ಲರಿಗೆ ಕೊಡ್ತಾನ ಅಂತ ಹೇಳ್ತೀರಿ ಅವಂದ ಹಿಂಗೆ ಏನೈತಿ ಐತೇನು ನೀವ್ನ ತ್ಯಾಗ ಕೊಡ್ಲಾಕತ್ತು ನನಗೆ ಬೇಕಾಗ್ಯದ ಅವ್ನ ಚಳಿ ಅಲ್ರಿ ವರ್ಸಾತ್ ನೋಡ್ತಿವ್ ನಾವ್ ಬಿ ಅವಂಗ ಕೊಟ್ರಮ ಶರಣಪ್ ಕಕಾಗಿಲ್ಲ ಶರಣಪ್ಪ ಕಕ್ಕ ಕೊಟ್ರ ಪರಮಾತ್ಮ ಆಗಿಲ್ಲ ಒಂದ್ ಹೋತ್ರ ಉಡ್ತಾರ ಇವರು ನಾಲ್ಕು ಮಂದಿ ಅವಂಗ ಕೊಟ್ರ ಇವಂಗಿಲ್ಲ ಇವಂಗ ಕೊಟ್ರ ಅವಂಗಿಲ್ಲ ಅಂತು ಮೊದಲ ಇಲ್ಲ ಮೈ ಮೈಯೆಲ್ಲಾ ಹುಲಿ ಚರ್ಮ ಸುತ್ತಕೊಂಡ್ರೆ ಹೊಳ್ಳಿ ಹಿಂಗ ಹಚ್ಕೊಂಡ್ ಯಾವಾಗವ ಕೀದ್ ಬೇಕಾಗ್ಯದ ರೀ ಹೇಳ್ತಾರೆ ಏನು ಏನಷ್ಟ ತಗೋರಿ सभा सभी करी के सिरपागी हेलो Yeah. what the you ಹೇಳ ಕೋ ತನ್ನಂತೆ ಭಾವಿ ಸೇನ ರೇ ತನ್ನ ಭಾವಿ ತರಾರಿ ಎಂದು ಭಾವಿಸಿ ನಡೆದ ನನಗೆ ಎಂದು ಯಾವದೋ ಶತ ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇ कळे मातोमेग ಪರಮಾತ್ಮನ ಬೆಳೆಸಲಕ್ಕ ಬಂದಾರಿ ಬೇಡಿದವ್ರಿಗೆ ಬೇಕಾದ ಕೊಡ್ತಾನತ್ರಿ ಪರಮಾತ್ಮ ಅಲ್ರಿ ನಮ್ಮ ಶರಣಪ್ಪ ಸಪ್ಕಾರ ಬೇಡದವ್ರಿಗೆ ಬೇಕಾದ ಪರಮಾತ್ಮ ಕೊಡ್ಬೇಕಾದ್ರ ಇಲ್ಲಿ ಬಂದು ಹಾಡಿಕೆ ಮಾಡುದು ಏನು ಕೊಳೆ ಬಿದ್ದಿತ್ತು ಅಲ್ಲೇ ಕೊಂಡ್ರಬೇಕಾಗಿತ್ತೈತಿ ಮನೆಯಾಗ ದೇವ್ರ ದೇವ್ರ ಪರಮಾತ್ಮ ಪರಮಾತ್ಮ ಅನ್ಕೋತ ಕುಂಡ್ರಬೇಕು ಹೊರಗುಡಿ ಊರಾಗಿನ ರಾಕ್ ಬರ್ತಿತ್ತು ನನ್ನ ಮನೆಗೆ ನೋಡ್ತಿದ್ನಿ ದುಡಿಕಿ ಬೇಕಲ್ಲ ಯಥಾ ಭಕ್ತಿ ತಥಾ ದೇವ ಹಂಗ ಹೆಂಗ ದುಡಿಕಿ ಹಂಗ ಪಗಾರ್ ಹಿಡಿಕಿ ಹೌದ್ ಮತ್ತ ಚತ್ಯಾನ ಇಲ್ಲಿ ಹಾಡ್ಕೆ ಮಾಡಿದೀವಂದ್ರೆ ಸಂಜಿ ಮಾಡಿ ನಮ್ಮ ಪಗಾರ ಕೊಡ್ರಿತ ಕೇಳಕ್ಕೆ ನಾವು ಮಾಲಕ್ರಾದಿ ಬಡು ಬರಗುಡಿ ಊರಾಗ ಮತ್ತು ಇಲ್ಲಿ ಹಾಡ್ಕೆ ಮಾಡಿ ಇಲ್ಲಿ ಹಾಡ್ಕೆ ಮಾಡಿ ಹೋಗಿ ಬರೋಲ್ಲ ಊರ ರೊಕ್ಕ ಕೇಳಿ ಅಂದ್ರೆ ಕೊಟ್ಟಾರನ ಅವ್ರೇನು ಕೊಡ್ತಾರೆ ದುಡಿಕಿಲ್ಲ ಆಗಿರ್ತಾರೆ ದುಡಿಕಿ ಇಲ್ಲಿ ಆಗ್ಯದ ಪಗಾರ ಅವ್ರೇ ಕೊಟ್ಟಾರು ಹಂಗ ನೋಡು ಯತಾ ಭಕ್ತಿ ತಥಾ ದೇವ ಹಂಗ ಭಕ್ತಿ ಐತಿ ಹಂಗ ದೇವ್ರು ಅದಾನ ದುಡಿಕೆ ಹೆಂಗೆ ದುಡಿಕೈತಿ ಹಂಗೆ ಪಗಾರ ಹಿಡಿದೈತಿ ಕಾಯಕವೇ ಕೈಲಾಸ ಕಾಯಕ ಮಾಡಿದ ಸ್ಥಾನ ಸಿಗತೈತದ ಕೈಲಾಸ ಹಂಗ ಪರಮಾತ್ಮ ಬೇಡಿದವ್ರಿಗೆ ಬೇಕಾದ ಕೊಡ್ತಾನಿಗೆ ಬೇಕಾದ ಕೊಡ್ಬೇಕಾದ್ರೆ ಕೊಡಬೇಕಾದ್ರೆ ಒಂದು ನಮ್ಮ ನಿಮ್ಮ ಮಾತು ಇಲ್ಲಿದ ವಿಚಾರ ಮಾಡೋಣ ಒಂದು ಗಾಡಿ ಖರೀದಿ ಮಾಡಬೇಕಾದ್ರೆ ಶೋರೂಮಕ್ಕೆ ಹೋಗಿ ಒಂದು ಗಾಡಿ ಖರೀದಿ ಮಾಡ್ಬೇಕಾದ್ರೆ ಶೋರೂಮ್ದವ್ರು ಡೈರೆಕ್ಟ್ ಹಂಗ ಗಾಡಿ ಕೊಡಂಗಿಲ್ಲ ಮೊದಲ ಒಂದು ಆಸ್ತಿ ಏನೈತಿ ಕೇಳ್ತಾರೆ ಯಾಕ ಮತ್ತು ನಾಳೆ ಇವ್ಗೆ ಲೋನ್ ಮುಟ್ಸೋದಾಗ್ಲಿಕ್ಕಂದ್ರೆ ಅದನ್ನ ರೀ ಬಂದು ಹಚ್ಕೊಂಡು ಹೋಗ್ತಾರೆ ಅವ್ರ ಹೆಸ್ರಲ್ಲಿ ಅವ್ರು ಅಷ್ಟೇ ಹಿಂದೆ ಏನ್ರೀ ಇದ್ದರೂನು ಮುಂದೆ ಕುಡ್ಲಕ್ಕ ಬರ್ತೈತಿ ಹಂಗೆ ಇವ ಬೇಕಲ್ಲ ಪರಮಾತ್ಮ ಹಿಂದೆ ನಿನಗೆ ಏನ್ರೀ ಹೊಲ ಜಾಸ್ತಿ ಇತ್ತು ಮನಿ ಒಂದು ನೀಟ್ ಇತ್ತಂದ್ರೆ ಅದನ್ನು ಕೊಟ್ಟರೆ ಲೋನ್ ಮುಟ್ಸ್ಯಾನನು ಭರೋಸಾಗಿ ಇರ್ತೈತಿ ಇರ್ತೈತಿ ನಿನಗೆ ಅವ ಶೋರೂಮ್ ಶೋರೂಮ್ದಾಗ ಗಾಡಿ ಮತ್ತು ಪರಮಾತ್ಮ ಎಲ್ಲರಿಗೆ ಕೊಡ್ತಾನ ಅಂತ ಹೇಳ್ತೀರಿ ಅವಂದ ಹಿಂದೆ ಏನೈತಿ ಐತೇನು ನೀವ್ನ ತ್ಯಾಗ ಕೊಡ್ಲಾಕತ್ತು ನನಗೆ ಬೇಕಾಗ್ಯದ ಅವ್ನ ಚಳಿ ಆನಿಲ್ಲ ಅಲ್ರಿ ವರ್ಸಾತ್ ನೋಡ್ತಿವ್ ನಾವ್ ಬಿ ಅವಂಗ ಕೊಟ್ರ ನಮ್ ಶರಣಪ್ಪ ಕಕ್ಕಾಗಿಲ್ಲ ಶರಣಪ್ಪ ಕಕ್ಕ ಕೊಟ್ರ ಪರಮಾತ್ಮ ಆಗಿಲ್ಲ ಒಂದದ ಹೋತ್ರ ಹೊಡ್ತಾರ ಇವ್ರು ನಾಲ್ಕು ಮಂದಿ ಅವಟ್ರ ಇವಂಗಿಲ್ಲ ಇವಂಗ ಕೊಟ್ರ ಅವಂಗಿಲ್ಲ ಮೊದಲೇ ಇಲ್ಲ ಹೆಂಗ ಮೈಯೆಲ್ಲ ಹುಲಿ ಚರ್ಮ ಸುತ್ತಕೊಂಡ್ ಬೂದಿ ಬಡಕೊಂಡ್ ಸುಡಗಾಡದೊಳಗ ತಿರುಗತತ್ರಿ ಕೈಯಾಗ ಒಂದ್ ತ್ರಿಶೂಲಿ ಹಿಡ್ಕೊಂಡ ಪರಮಾತ್ಮ ಅವನಗ ಕುಡುದಾಗ ಬೇಡುದಾಗದ ನಿಂದ ನೀಡುವುದಾಗದ ನೋಡು ನೋಡ ಈಗ ಮನಿಗಿ ಬರೇ ಒಬ್ಬ ಜಂಗಮ ಬಂದ ಜೋಳಿಗೆ ಹಾಕೊಂಡಂದ್ರೆ ನೀಡಿ ಅಪ್ಪ ನಂಗೆ ಬಂದಾವ ಯಾಕ ಯವ ನೀರಿ ನೀಳ್ರಿ ಯಾವ ಅಂದಾಗನ ಜೋಳಿಗೆ ತುಂಬೋದೈತಿ ಯಾಕ್ರೀ ಗುರುಗಳ ಬರೋಬರಿ ಐತಿ ತರ ಗುರುಗಳ ಅವರು ಮಾಡ್ತಾರದ ಅಂದಾಗ ಹಂಗ ಯಾವ ಅಂದಾಗನ ಜೋಳಿಗೆ ತುಂಬುತ್ತದ ಯಪ್ಪ ಅಂದ್ರೆ ನೋಡಿ ಜೋಳಿಗೆ ತುಂಬ ಹಂಗಿಲ್ಲ ಯಾಕಂದ್ರೆ ಅಪ್ಪನ ತ್ಯಾಕ ಐತಿ ಕರೆ ಕೊಡುವಂತ ಮನಸ್ಸು ಬೇಕಲ್ಲ ಒಳಗ ನೀ ರಗಡ ಹೊರಗ ಕರೆ ನಡವಾರ ಮನೆಯಾಗ ನಮಗ ಕಾರಣ ಮಕ್ಳದ ನೀವ್ ಊರಾಗಿ ಅದೇನತ್ತರ ಊರಾಗ ಪಿಂಜಾರ ಬಂದಲಾಕ ಬೇಕು ಅದಕ್ಕೆಪ್ಪ ಅವ್ರ ಶಾಣೆ ಅದಾರಿ ಪರಮಾತ್ಮನ ಬೆಳಸಲಾಕತ್ತಿರ ಅಂದ್ರ ಬೆಳಸ್ರಿ ಬ್ಯಾಡ ನೀರ ನಿರಾಕಾರ ಹಚ್ಚಿ ಕಡೆ ಪರಮಾತ್ಮ ಎಲ್ಲದಾನ ಈ ಕಡೆ ಕಡಿದಿಯವ್ರ ನನಗ ಬೇಕಾಗಿಲ್ಲ ಇದ್ರ ಹಚ್ಚಿ ಕಡೆ ದಿಯವ್ರ ಬೇಕಾಗ್ಯವ್ ನನಗ ಕ್ರತ ತ್ರಿತ ದ್ವಾಪಾರ್ ಕಲಿಯುಗ ಇದರ ಈ ನಾಲ್ಕು ಯುಗದ ಅಚ್ಚಿ ಕಡೆ ಪರಮಾತ್ಮ ಏನ ಕರಗಿದ್ದು ಬೆಳಗಿದ್ದು ಅವಂಗ ಹೆಂಡ್ರ ಮಕ್ಕಳ ಬಂದು ಬಳಗ ಪರಮಾತ್ಮ ಗೈತೋ ಏನ ಇಲ್ಲೋ ಇದ್ ಬೇಕಾಗ್ಯದ ಯಾವ ಹೆಂಡ್ರ ಮಕ್ಕಳ ಪರಮಾತ್ಮಗ್ ಅದಾರಂಗಿ ಅವನು ನಮ್ಮ ನಮ್ ನಿಮ್ಗ ಸಂಸಾರಿಕಾದ ಸಂಸಾರಿಕಿದ್ದವಂಗ ಹೆಂಗ್ರಿ ಪ್ರಪಂಚ ಮಾಡ್ಲಕತ್ತಂದ್ರೆ ಮಾನವರೊಳಗೆ ಜಮ ಬಂದವ ಕರಿತಿ ನೋಡೋನು ಯಾವ ಯಾವ ಲೆಕ್ಕ ಹೇಳ್ತಾರೋ ಅವನು ಅದನ್ನು ಹೇಳ್ತಾನೆ ಏನಂತ ಹೇಳಿ ಇನ್ನು ಮುಂದೆ ಯಾವ ಲೆಕ್ಕ ಹಿಡಿತಾಳೋ ಆ ಲೆಕ್ಕ ನಾ ಬರ್ತಾನ ತಾವು ಹೇಳ್ತಾನ ನಮ್ಮದ ಲೆಕ್ಕ ಹೆಂಗೈತಿ ಗೊತ್ತೇನ್ರಿ ಏ ಶಕ್ತಿ ಕೂನ ಸಂಬಾದ ತಗೊಂಡಿರಬಾರ್ದ ಹಾಂ ನಮ್ಮ ಹಿಂಬಾಲು ಬೆನ್ ಹತ್ತದ ಆದ್ರೆ ಹಾಂ ಇವತ್ತು ಅಪ್ಪನ ಬೆಳೆಸ್ಲಿಕ್ಕೆ ಬಂದ ರೀ ಶಕ್ತಿ ಕೂನ ಸಂಬತ್ ತೊಗೊಂಡಿರಬಾರದು ಹಾಂ ಶಕ್ತಿ ಸೀರಿ ಹುಟ್ಟಿರಬಾರ್ದ ಶಕ್ತಿ ಸಹಾಯ ಕೇಳಿ ಶಕ್ತಿ ಸಹಾಯ ಕೇಳಿರ್ಬಾರದು ಶಕ್ತಿನ ಕಟ್ಕೊಂಡಿರಬಾರದು ಹಾಂ ಸೃಷ್ಟಿ ಮಾಡ್ಬೇಕಾದ್ರೆ ಶಕ್ತಿ ರಕ್ಷಣೆ ಸಾಂಬಾ ಶಕ್ತಿ ಇಲ್ಲದ ಸಂಬ ದೊಡ್ಡವಾಗಿದ್ದ ಹೇಳಿ ಇವತ್ತು ನಾ ಹಾಡ್ಕಿ ರೊಕ್ಕ ಮುಗಿಸೇನಿ ಶರಣಪ್ಪ ಕಕ್ಕ ನಾನು ಎಲ್ಲಾರು ರೊಕ್ಕ ನಿನಗ ಮಾ ಅದೇ ಕಾದಿತ್ತು ನನಗ ಅವ್ವ ಬೇಕ್ರಿ ಅವ್ನ ಹಿಡ್ಕೊಂಡ ಮಾಡೇನಿ ಅಂದ್ರಿ ಬಸ್ ಚಾರ್ಜ್ ಕುಡಗುಡಂಗಿಲ್ಲ ಸುಮ್ ಪುಕುಟ ತಿನ್ನೋದು ಸುಮ್ ಹಂಟದ ಊರಿಗೆ ಹೋಗುದು ಸಂದ ತಗದೇ ಇರಾವ ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವದೇ ಿಯಕ್ಕಿನಿಪಜಿಯ ನಾನು ನೀನು ಎಂಬ ಮಾತು ಖಾಲಿ ಐತೆ ವಿಶ್ವಪದರಲ್ಲಿ ಕಟ್ಟಿಕೊಳ್ಳಬಾರದು more शांति सरोहित बुद्धिगारी माता ये रीति नीत शुद्ध दे ಧನಂಜಯ ಗಣಪ ಸದಾ ನಿನ್ನ ನೆನಪ ನೆನಪತ ಗಣಪತಿ ಸ್ತೋತ್ರ ಮಾಡತೀರಿ ಗಣಪತಿ ಸದಾ ನಿನ್ನ ನೆನಪದಾಗಿರ್ತಿನಪಾ ಅಂತ ಅಂದ್ರೆ ಇರ್ಲಿ ಗಣಪತಿ ದೊಡ್ಡಮ್ಮ ಇರುವ ಲೆಕ್ಕ ಗಣಪತಿ ಅನ್ನ ತಂದೆ ಮಗನೋ ಏನ ತಾಯಿ ಮಗನೋ ಅದು ಬೇಕಲ್ಲ ಕಿ ನನಗೆ ನನಗ ತಂದೆ ಹೇಳಿ ಅಂದ್ರೆ ಲೇಖಿ ಹಚ್ಚಿ ಕೊಡ್ರಿ ತಾಯಿ ಮಗದನಂತಂದ್ರ ಸುಮ್ಮ ನಮ್ಮ ಮಕ್ಕಳ ಹತ್ರ ತಗ್ಗಿ ಬಾಗಿ ಕಾಮಗ್ ಹಾಡಿಕೆ ಮಾಡ್ರಿ ಮಾಡ್ರಿ ಅದೇಕಾದಿತ್ತ ನಾವು ನಿಮಗೆ ಮೊದಲು ಇದ್ದವ್ರ ಅದಿ ಅಂದ್ರಿ ಅಂದ್ರೆ ಬರ್ರಿ ಅದನ್ನ ಮೂಲ ಸ್ತಂಭ ಆಧಾರ ಹಿಡ್ಕೊಂಡ ಬರ್ಲಿ ಮಾತ ಅದಕ್ ಹೇಳಿ ಮಾತಾಗ ಹಾತೈತಿ ಮಾತಾತ್ ಐತಿ ಮಾತ ಮಾಡಿಕ ಐತಿ ಮಾತರಿ ತಮ್ಮ ಮಾಣಿಕ್ಯ ತಂದ ಮಾತು ಜಗಳವ ತಮ್ಮ ಜಗಳ ಹೇಳ ಕವಿಗಳ ಮಾತ ಯಪ್ಪ ಹೆಂಗ ಒಂದ್ ಆಧಾರ ಸ್ತಂಭವಾಗಿ ಹೋಗಿ ಕೂತಿರ್ಬೇಕವ ಅದಕ್ಕ ಹೇಳ ಈ ಗಣಪತಿ ರೇ ಹೆಂಗ ದೊಡ್ಡ ಮಲಾಕ್ ಬರ್ತೈತಿ ಹೆಂಗ ನಮ್ ಹೆಣ್ಣ ದೇವ್ರೆಲ್ಲಾ ಹೆಂಗ ಹೆಂಗ ದುರ್ಗವಾಗ್ಲಿ ದ್ಯಾಮವಾಗ್ಲಿ ಲಕ್ಕವಾಗ್ಲಿ ಲಗಮವಾಗ್ಲಿ ಕಂಠ್ಯಾನ ಕರೆಯವಾಗ್ಲಿ ಇವ್ರೆಲ್ಲ ಸಹಿತ ನಮ್ಮ ಹೆಣ್ಣ ದೇವ್ರ ಹುಲಿ ಮೇಲೆ ಕೂತು ಬರ್ತಾವೆ ಹುಲಿ ಸವಾರಿ ಅದಾವ ಹುಲಿ ಹುಲಿ ಮ್ಯಾಲ ಕೂತಂದ್ರೆ ಹುಲಿ ಸವಾರಿ ಅದಾವ ಗಣಪತಿ ದೇವ ದೇವ್ರ ದೊಡ್ಡ ಅವತ್ ಹೇಳ್ತೀರಿ ಹೇಳ್ತಿ ಮಾ ಗಣಪತಿ ಯಾಕೆ ಇಲಿ ಮ್ಯಾಲ ಬರ್ತಾನವ ಗೊದ್ನಾಗ ಹೋಗು ಇಲಿ ಮ್ಯಾಲ ನೀವು ನಮ್ಮ ಹೆಣ್ಣ ದೇವ್ರ ಹುಲಿ ಮೇಲೆ ನಿಮ್ಮ ಗಣಪತಿ ಯಾಕ ಇಲಿ ಮ್ಯಾಲೆ ಬೇಕಲ್ಲ ಅದು ಇದು ಅಲ್ಲದರಿ ಇನ್ನೊಂದು ದಗದ ನಡೀತದ ರೀ ಯಾವಾಗ ನಮ್ಮ ಹೆಣ್ಣ ದೇವ್ರ ಇದರ ಬದರ ಭೇಟಿ ಆಗ್ಬೇಕಾದ್ರೆ ಎಂದೂ ಒಂದು ಜಗಳಿಲ್ಲ ಕದನಿಲ್ಲ ಮಾರಿ ವಾರಿ ಮಾಡ್ಕೊಳ ಹಂಗಿಲ್ಲ ನಕ್ಕೋತ್ ನಕ್ಕೋತ ಕೇಳ್ಕೊತ ಇದರ ಬದ್ರ ಭೇಟಿ ಕೊಡ್ತಾವ ಕೊಡ್ತಾವ್ ಆದ್ರೆ ನಮ್ಮ ಗಂಡ ಹಾಡವ್ರೊಳಗ ಎರಡು ಗಂಡ ದೇವ್ರದಾವ್ರಿ ಇದರ ಬದ್ರ ಮಾರಿ ಆಗಂಗಿಲ್ಲ ಈ ಕಲಿಯುಗದಾಗ ಗಣಪತಿನೂ ಒಂದು ಗಂಡದೇವ್ರೆ ಜೋಕುಮಾರ್ನು ಒಂದ್ ಗಂಡದ್ರೆ ಅವ್ರಿಬ್ರೂ ಬೆಳಸಲಾಕ್ ಬಂದ ನಮ್ ಶರಣ ಇವನು ಒಬ್ಬ ಗಂಡ ಗಂಡದ ಇವ್ ದೊಡ್ಡ ದೇವ್ರ ಇವ್ ಜೋಕುಮಾರ್ಗ ಗಣಪತಿ ಇವ್ರಿಗೆ ಇದ್ರ ಬದ್ರ ಮಾರಿ ಆಗಂಗಿಲ್ಲ ಯಾವಾಗ ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಹೋಗಿಲ್ಲ ಹೋಯ್ತಿರ್ತಾರ ಗಣಪತಿನ ಗಣಪತಿನ ಅನಕೋಟಿಗೆ ಬುಟ್ಟಿ ಒಳಗೆ ಕುತ್ಕೊಂಡ ಜೋಕುಮಾರ್ ಹಾದ ಬರ್ತಿರ್ತಾನ ಅಗಶ್ಯಾಗಿಂದಿಗ ಬರ್ತಾನ ಅದಕ್ಕ ಗಣಪತಿನ ಹೊತ್ತುಕೊಂಡಂತ ಹಿರಿಯಾರ ಒಂದ್ ಮಾತು ಹೇಳ್ತಾರ ಏನ್ ಹೇಳ್ತಾರ ಏ ಅಗಶ್ಯಾಗ ಜೋಕುಮಾರ್ ಬರ್ಲತ್ತ ಬುಟ್ಟಿಯಾಗ ಕುತ್ಕೊಂಡ ಗಣಪತಿ ಮೇಲೆ ಅವನು ನ್ಯಾಳಿ ಎಲ್ರ ಮೊದಲ ಗಣಪತಿ ಮೂರ್ತಿ ಮುತ್ಸರಿ ಅಂತ ಹೇಳ ಇವನು ಒಂದು ಗಂಡ ಅದಾನ ಅವನು ಒಂದು ಗಂಡ ದೇವ್ರದಾನ ಅದಾನ ಏನ ಇವನು ಹೊಲ ಅವ್ನು ಕಸಗೊಂಡಾನು ಏನು ಅವನು ಹೊಲ ಇವ್ ಕಸಗೊಂಡಾನು ಏನ್ ಇಬ್ಬರು ಸೀಮಿ ಸಂಬಂಧ ಬಡದಾರು ಯಾಕ ಇದ್ರ ಬದ್ರ ಮಾರಿ ಆಗಂಗಿಲ್ಲ ಬರೇ ಜೋಕುಮಾರ್ ಬರ್ಲಾಕತ್ತೇನಂದ್ರ ಸಾಕು ಜೈರ ಗಸ್ತಾಗಿ ದೇವರು ಸಹಿತ ಸಹಿತ ಡಬ್ಬಾವ ಯಾಕ ಏನಕ್ಕೆ ಕಾರಣಕ್ಕ ಏನ ಜೋಕುಮಾರ್ ನಕ್ಷತ್ರದಾಗ ನಕ್ಷತ್ರದಾಗದ ಹುಟ್ಟ್ಯನು ಬಂದ್ ಹೇಳ್ರಿ ಮುಂದಿನ ಸಂದಿ ಗಂಡು ಹಾಡ ಹೇಳ ಬಾ ತಾಯಿ ಬಾ आदि शक्ति बार बात आई बात आदि शक्ति बार बत्तर दिशक्ति शक्ति भक्त ಮರ್ಧನ ಮಾಡಿಲಿ ಮಹಿಷಾಸುರ ಮರ್ದಿನಿ ಬಾ ದುರ್ಗಾಸುರ ದೈತ್ಯನ ಹೊಡದಿ ದುರ್ಗಾ ದೇವಿ ಬಾ ಮಹಿಷಾಸುರನ ಮರ್ಧನ ಮಾಡಿಲಿ ಮೈಸಾಸೂರ ಮರ್ದಿನಿ ಬಾ ದುರ್ಗಾಸೂರ ದುರ್ಗಾ ಹೊಡದಿ ದುರ್ಗಾದೇವಿಯ ಬಾ

Banino, bataiba, Iba Dishakti बच्ची मेरे सीधी आदि शक्ति नीनो बा तुम भी दर्द धाई वो जोड़ा मेरी जुबंता ताई बा हसर ता जेंडा हच्ची मेरे सीधी सरस्वती नीनो बा कांदा विद्या न बिल ताई बा बा ताई बा आदि शक्ति बा नीनो बा ताई बा சிணு கண்டன மெரிசியதாயிவா தாய் வாதி வா நீ வா தாய் வா ಶಕ್ತಿ